ನಮಸ್ತೆ, ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಚೇಳೂರಿನಲ್ಲಿ 1995-96ನೇ ಸಾಲಿನಲ್ಲಿ ವ್ಯಾಸಂಗ ಮಾಡಿದ ಹಳೆಯ ವಿದ್ಯಾರ್ಥಿಗಳಿಂದ guruvandana ಕಾರ್ಯಕ್ರಮ ಚೇಳೂರು ಪಟ್ಟಣದ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ 1995-96ನೇ ಸಾಲಿನಲ್ಲಿ ಸರ್ಕಾರಿ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿದ ಹಳೆಯ ವಿದ್ಯಾರ್ಥಿಗಳಿಂದ guruvandana ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನಡೆಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಶಿಕ್ಷಕರಾದ SMV Venkataswamy, Nanjundachari, Mohammed Ghouse Pasha, ಶಿಕ್ಷಕರಾದ ರಾಧಾ, VSN, KPS ಶಾಲೆಯ ಮುಖ್ಯೋಪಾಧ್ಯಾಯರಾದ ಜೀಲಾನ್ ಪಾಷಾ, ಹಳೆ ವಿದ್ಯಾರ್ಥಿಗಳಾದ ಚಂದ್ರ, ಚೇತನ್, ಸುಬ್ರಾಯಪ್ಪ, ಅಬೂಬಕರ್, ಮುಜಾಹಿದ್, ಮಂಜುನಾಥ್, ರವಿ, ಸುಜಾತ, ಸುರೇಶ, ಶಿವ, ಶಂಕರ ಮತ್ತಿತರರು ಹಾಜರಿದ್ದರು.
ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಶಾಂತಿ ಶಾಂತಿ ಶಾಂತಿ. ದಯವಿಟ್ಟು ಕೂತ್ಕೊಳ್ಳಿ ಎಲ್ಲರೂ.
ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ನಮಾಮಿ. ಹೇರಂಬ ವಿಜಯಧ್ವಜ ಶತನ ವಿಪ್ರತಿಭಾ ಗಜವದನ ಹೇರಂಬ ವಿಜಯಧ್ವಜ ಶತನ ವಿಪ್ರತಿಭಾ ಏಕದಂತ ವೈಕಯಾತ ವೃದ್ಧಿ ತಿಥಿ ಕಯರಾಗ್ರಾಂತ ಏಕದಂತ ವೈಕಯಾತ ವೃದ್ಧಿ ತಿಥಿ ಕಯರಾಗ್ರಾಂತ ಗಜವದನ ಹೇರಂಬ ಮೂಷಿಕ ವಾಹನ ಸರ್ವಭೂಷ ಮೂಷಿಕ ವಾಹನ ಸರ್ವಭೂಷ ಮೂಷಿಕ ವಾಹನ ಸರ್ವಭೂಷ.
ಶಿಕ್ಷಕಿ ಅವಾರ್ಡ್ ಸಿಕ್ಕಿದೆ. ಮತ್ತೆ ಕರ್ನಾಟಕ ಶಿಕ್ಷಕ ಸಾಹಿತ್ಯ ಪರಿಷತ್ತು ಸಾಹಿತ್ಯ ರತ್ನ ಅವಾರ್ಡ್ ಕೊಟ್ಟಿದ್ದಾರೆ. ಬಟ್ ಇವತ್ತು ಆ ಎಲ್ಲ ಅವಾರ್ಡ್ಗಿಂತ ಅತ್ಯುತ್ತಮವಾದಂತಹ ಅವಾರ್ಡ್ ಅಂದ್ರೆ ಈ ಸುದಿನವಾದಂತಹ ನಿಮ್ಮನ್ನೆಲ್ಲ ಕಾಣುವಂತಹ ಒಂದು ಸುದಿನ ಅಂತ ನಾನು ಭಾವಿಸ್ತೀನಿ. ವಿದ್ಯಾರ್ಥಿಗಳೇ, ನಿಜವಾಗ್ಲೂ ನಿಮ್ಮೆಲ್ಲರ ಜೀವನ ಇನ್ನಷ್ಟು ಉತ್ತಮವಾಗಿ ಉಜ್ವಲವಾದಂತಹ ಭವಿಷ್ಯ ನಿಮಗೂ ನಿಮ್ಮ ಮಕ್ಕಳಿಗೂ ಲಭಿಸಲಿ ಅಂತ ನಾನು ಹಾರೈಕೆ ಮಾಡ್ತೀನಿ. ನಾನು ಇಲ್ಲಿ ಕೆಲವು ಮಕ್ಕಳು ಹೆಚ್ಚಾಗಿ ನನ್ನನ್ನು.